ನಾವು ಮಾತನಾಡುವ ಮಾತುಗಳು ಹೇಗಿರಬೇಕು ಎನ್ನುವುದನ್ನು ವಿಷ್ಣು ಮಹಾಪುರಾಣದಲ್ಲಿ ಹೇಳಿದ್ದಾರೆ. ಹಿತಂ ಮಿತಂ ಪ್ರಿಯಕಾಲೇ ವಶ್ಯಾತ್ಮ ಯೋಭಿಭಾಷತೆ ಸ ಯಾತಿ ಲೋಕಾನಾಹ್ಲಾದ ಹೇತುಭೂತಾನ್ ನೃಪಾಕ್ಷಯಾನ್. ಮನಸ್ಸನ್ನು ತನ್ನ ಅಧೀನದಲ್ಲಿ ಇಟ್ಟುಕೊಂಡು ಕಾಲಕ್ಕೆ ಸರಿಯಾಗಿ ಹಿತವೂ ಮಿತವೂ ಪ್ರಿಯವೂ ಆದ ಮಾತುಗಳನ್ನಾಡುವನು ಆನಂದ ಅನುಭವಕ್ಕೆ ಕಾರಣವಾದ ನಾಶರಹಿತವಾದ ಲೋಕವನ್ನು ಸೇರುವನು. ಮನುಷ್ಯರು ಅಂದರೆ ಪ್ರತಿಯೊಬ್ಬರೂ ಮಾತನಾಡುವ ಮಾತುಗಳು ಹೇಗಿರಬೇಕು ಎಂದರೆ ವಿನಯದಿಂದ ಹಿತವಾಗಿ ಮಿತವಾಗಿ ಮಧುರವಾಗಿರಬೇಕು. ನಮ್ಮ ಮಾತುಗಳು ಬೇರೆಯವರ ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡುವಂತಿರಬೇಕು. ಹಿತವಾಗಿ ಅಂದರೆ ಬೇರೆಯವರ ಮನಸ್ಸಿಗೆ ತೃಪ್ತಿಕರವಾದ ಮಾತುಗಳು. ಮಿತವಾಗಿ ಅಂದರೆ ಕಡಿಮೆ ಮಾತು, ಅರ್ಥಪೂರ್ಣವಾದ ಮಾತುಗಳು, ವಿನಯದಿಂದ ನಮ್ರತೆಯಿಂದ ಕೂಡಿರಬೇಕು. ಪ್ರಿಯ ಅಂದರೆ ಪ್ರೇಮಪೂರ್ಣವಾದ ಮಾತುಗಳು. ನಮ್ರತ ಅಂದರೆ ಕಿಂಕರತ್ವ ನಿರಂಭಾವದಿಂದ ಕೂಡಿರುವ ಪ್ರಿಯವಾದ ಮಾತುಗಳನ್ನು ಆಡಬೇಕು. ಅದನ್ನೇ ಶ್ರೀಮನ್ ನಿಜಗುಣರು ಕೂಡ ಕೈವಲ್ಯ ಪದ್ಧತಿ ಎಂಬ ಗ್ರಂಥದಲ್ಲಿ ಹೇಳಿದ್ದಾರೆ. ವಿನಯವನ್ಯ ಹಿತವ ಅಂದರೆ ವಿನಯ ಅಂದರೆ ನಮ್ರತರವಾದ ಭಾಷಣವು, ಅನ್ಯ ಅಂದರೆ ಎರಡನೆಯವರಿಗೆ, ಹಿತವು ಹಿತವಾಗಿಯೂ ಮೃದುವಾಗಿಯೂ ನಾವು ಮಾತನಾಡುವುದು ಎಂದಿದ್ದಾರೆ ಶ್ರೀಮನ್ ನಿಜಗುಣರು. ಭಗವಂತನ ಒಲುಮೆ ನಮ್ಮ ಮೇಲೆ ಆಗಬೇಕಾದರೆ ನಮ್ಮ ಮಾತುಗಳು ಹೇಗಿರಬೇಕು ಎಂದರೆ ಬಸವಣ್ಣನವರು ಹೇಳುತ್ತಾರೆ, ಮೃದು ವಚನವೇ ಸಕಲ ಜಪಂಗಳವಯ್ಯ, ಮೃದು ವಚನವೇ ಸಕಲ ತಪಂಗಳವಯ್ಯ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ, ಕೂಡಲ ಸಂಗಮ ದೇವ ಎಂದಿದ್ದಾರೆ. ಕಠೋರ ಕಪಟ ಮೋಸರಹಿತವಾದ ಮಾತುಗಳು ಅಂದರೆ ಮೃದುವಾದ ಮಾತುಗಳು ಭಗವಂತನ ನಾಮಸ್ಮರಣೆಗೆ ಸಮಾನವಾಗಿದೆ. ಮೃದು ವಚನವೇ ಸಕಲ ತಪಂಗಳವಯ್ಯ ಅಂದರೆ ಮೃದು ಮಧುರವಾಗಿ ಸದಾಕಾಲ ನಾವು ಮಾತನಾಡುವುದರಿಂದ ಅದು ಕೂಡ ಒಂದು ತಪಸ್ಸಾಗಿದೆ. ಸದು ವಿನಯವೇ ಸದಾಶಿವನ ಒಲುಮೆ ಅಯ್ಯ. ಸದು ಅಂದರೆ ಯಾವಾಗಲೂ ನಿರಂತರವಾಗಿ, ನಾವು ಮಧುರವಾಗಿ ಮಾತನಾಡುವ ಮತ್ತು ವಿನಯವಂತನಾಗಿರುವ ಭಕ್ತನ ಮೇಲೆ ಪರಮಾತ್ಮನ ಪ್ರೀತಿ ಯಾವಾಗಲೂ ಇರುತ್ತದೆ. ಶ್ರೀಮನ್ ನಿಜಗುಣರು ಕೂಡ ಹೇಳುತ್ತಾರೆ, ವಿನಮಿತಹುದರಿಂದುಪಚಾರ ಮುಂಟೆ. ವಿನಯಪೂರ್ವಕವಾದ ಭಾಷಣದಕ್ಕಿಂತಲೂ ಹೆಚ್ಚಿನ ಉಪಚಾರವಿರುವುದೇ ಅಂದರೆ ಇಲ್ಲ. ವಿನಯದಿಂದ ಕೂಡಿರುವ ಮಾತುಗಳೇ ನಿಜವಾದ ಉಪಚಾರವಾಗಿದೆ. ದುಃಖಗಳು ಸಂಕಟಗಳು ಬಂದಾಗ ವ್ಯಕ್ತಿಗೆ ನಿಜವಾದ ಔಷಧಿ ಯಾವುದು ಅಂದರೆ ವಿನಯದಿಂದ ಕೂಡಿರುವ ಹಿತವಾದ ಮಾತುಗಳೇ ನಿಜವಾದ ಔಷಧಿಯಾಗಿದೆ. ಹೇಗೆಂದರೆ, ಮಾತೆ ಸೀತಾದೇವಿಯು ಅಶೋಕವನದಲ್ಲಿದ್ದಾಗ ಪ್ರಭು ಶ್ರೀರಾಮನ ವಿಯೋಗದಿಂದ ದುಃಖಿತಳಾದ ದೇವಿ ಸೀತಾ ಮಾತೆಗೆ ಹನುಮಂತನ ಮಾತುಗಳು ದೇವಿ ಸೀತಾ ಮಾತೆಗೆ ಸಂತೋಷವನ್ನುಂಟು ಮಾಡಿದವು, ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡಿದವು. ಹನುಮಂತ ಹೇಳುತ್ತಾನೆ, ಅಮ್ಮ ಮಾತೆ ಹೆದರಬೇಡಮ್ಮ, ನಾನು ಪ್ರಭು ಶ್ರೀರಾಮನ ದೂತ ಹನುಮಂತ, ಅಂಜನಾದೇವಿಯ ಕುಮಾರ ಆಂಜನೇಯ. ನಾನು ಪ್ರಭು ಶ್ರೀರಾಮನು ಕೊಟ್ಟಿರುವ ಮುದ್ರಿಕೆಯನ್ನು ತಂದಿದ್ದೇನೆ ಎಂದು ಆ ಮುದ್ರಿಕೆಯನ್ನು ದೇವಿ ಸೀತಾ ಮಾತೆಗೆ ಕೊಟ್ಟಾಗ ಮಾತೆ ಸೀತಾದೇವಿಗೆ ಸಂತೋಷವಾಯಿತು. ಹಾಗೆಯೇ ನಮ್ಮ ಮಾತುಗಳು ಬೇರೆಯವರ ಚಿಂತೆ, ಕಷ್ಟ, ವಿಪತ್ತುಗಳನ್ನು ಕಳೆಯುವಂತಿರಬೇಕು. ಮನುಷ್ಯನಿಗೆ ಒಳ್ಳೆಯದಾದ ಯಾವ ದಾರಿಯೂ ಕಾಣದೇ ಇದ್ದಾಗ ಆ ವ್ಯಕ್ತಿಗೆ ಸರಿಯಾದ ದಾರಿ ತೋರುವಂತಿರಬೇಕು ನಮ್ಮ ಮಾತುಗಳು. ಹೇಗೆಂದರೆ, ದೇವಿ ಸೀತಾ ಮಾತೆಯನ್ನು ಹುಡುಕಲು ವಾನರ ಸೈನ್ಯ ನಾಲ್ಕು ದಿಕ್ಕಿಗೆ ಹೋಗುತ್ತದೆ. ಆದರೆ ದಕ್ಷಿಣ ದಿಕ್ಕಿನ ಕಡೆಗೆ ಬಂದ ವಾನರ ಸೈನ್ಯ ಅಂಗದ, ಹನುಮಂತ, ಜಾಂಬವಂತ, ಗಜ, ಗವಾಕ್ಷ, ಗವಾಯಿ, ಶರಭ, ಮೈಂದ, ತ್ರಿವಿಧ, ಸುಷೇಣ ಈ ಎಲ್ಲ ವಾನರರು ಕೂಡಿಕೊಂಡು ಸಮುದ್ರದ ದಡದಲ್ಲಿ ಚಿಂತಾಕ್ರಾಂತರಾಗಿ ಕುಳಿತಿರುತ್ತಾರೆ. ಮಾತೆ ಸೀತಾದೇವಿಯನ್ನು ಹುಡುಕಲಾರದೆ ಹೋದರೆ ನಮಗೆ ಮರಣದಂಡನೆಯಾಗುತ್ತದೆ. ನಮಗೆ ಮುಂದೆ ದಾರಿಯೇ ಇಲ್ಲ. ನಮ್ಮ ಮುಂದೆ ಕೇವಲ ಈ ವಿಶಾಲವಾದ ಸಮುದ್ರವೇ ಕಾಣುತ್ತಾ ಇದೆ ಎಂದರು.
ಜಾಂಬವಂತ, ಅಂಗದ ಎಲ್ಲ ವಾನರರು ಕೂಡಿಕೊಂಡು ಪ್ರಭು ಶ್ರೀರಾಮನ ಧ್ಯಾನದಲ್ಲಿರುವ ಹನುಮಂತನ ಹತ್ತಿರ ಹೋಗುತ್ತಾರೆ. ಹನುಮಂತನನ್ನು ರಾಮ ಧ್ಯಾನದಿಂದ ಎಚ್ಚರಿಸುತ್ತಾರೆ. ನಂತರ ಸಮುದ್ರವನ್ನು ಹಾರಲು ಯಾರಲ್ಲಿ ಎಷ್ಟು ಶಕ್ತಿ ಇದೆಯೋ ವಿಚಾರ ವಿಮರ್ಶೆ ನಡೆಯುತ್ತದೆ. ಆಗ ಅಂಗದ ಹೇಳುತ್ತಾನೆ, ನಾನು ಸಮುದ್ರವನ್ನು ಹಾರುತ್ತೇನೆ, ಆದರೆ ಮತ್ತೆ ಹಿಂದೆ ತಿರುಗಿ ಬರಲಾರೆ ಎಂಬ ನಂಬಿಕೆ ಇಲ್ಲ, ಶಕ್ತಿಯೂ ನನ್ನಲ್ಲಿ ಇಲ್ಲ ಎನ್ನುತ್ತಾನೆ. ನಂತರ ಜಾಂಬವಂತನು ಹನುಮಂತನ ಹತ್ತಿರ ಹೋಗಿ, ನಮ್ಮ ಹನುಮಂತ ವೀರ, ಧರ್ಮಶಾಸ್ತ್ರದಲ್ಲಿ ಪರಾಂಗತ ಮತ್ತು ಬಲ ಹಾಗೂ ವೇಗದಲ್ಲಿ ಅದ್ವಿತೀಯ. ಈ ವಿಶಾಲವಾದ ಸಮುದ್ರವನ್ನು ದಾಟಿ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡಬಲ್ಲವನು ಯಾರು ಎಂದರೆ ನಮ್ಮ ಹನುಮಂತ ಎನ್ನುತ್ತಾನೆ. ಆಗ ಹನುಮಂತ ಹೇಳುತ್ತಾನೆ, ಈ ಸಮುದ್ರವನ್ನು ದಾಟುವ ಶಕ್ತಿ ನನ್ನಲ್ಲಿ ಇಲ್ಲ ಎನ್ನುತ್ತಾನೆ. ಆಗ ಜಾಂಬವಂತ ಹೇಳುತ್ತಾನೆ, ಹೇ ಹನುಮಂತ, ನಿನ್ನಲ್ಲಿರುವ ಶಕ್ತಿ, ಬಲ, ವೇಗ, ಧೈರ್ಯ ಎಲ್ಲ ಜೀವಿಗಳಿಗಿಂತಲೂ ಬೇರೆಯೇ ಇದೆ. ನೀನು ಬಾಲ್ಯದಲ್ಲಿಯೇ ಸೂರ್ಯನನ್ನು ಹಣ್ಣೆಂದು ತಿಳಿದು ಆಕಾಶಕ್ಕೆ ಹಾರಿ ಸೂರ್ಯನನ್ನು ನುಂಗಿದ ಮಹಾಶೂರ ನೀನು. ಎಲ್ಲ ದೇವತೆಗಳ ಶಕ್ತಿಯಿಂದ ಕೂಡಿರುವೆ. ಮಹರ್ಷಿ ಮತಂಗರ ಶಾಪದಿಂದ ನಿನ್ನ ಶಕ್ತಿಯನ್ನು ನೀನು ಮರೆತಿರುವೆ. ಪ್ರಭು ಶ್ರೀರಾಮರಿಗಾಗಿ ನಿನ್ನ ಶಕ್ತಿಯನ್ನು ಸ್ಮರಿಸಿಕೋ. ಸೂರ್ಯದೇವನು ನಿನ್ನ ಗುರು. ನೀನು ಬಲ ಬುದ್ಧಿಯಲ್ಲಿ ನಿಪುಣ. ನಿನ್ನ ವಿಶ್ವಾಸವನ್ನು ವೃದ್ಧಿಗೊಳಿಸಿಕೋ. ಏಳು ಹನುಮಂತ, ಈ ವಿಶಾಲವಾದ ಸಾಗರವನ್ನು ದಾಟು. ನೀನು ಶ್ರೀರಾಮರ ವಿಶ್ವಾಸ. ಹೇ ಸಂಕಟ ಮೋಚನ, ನೀನೊಬ್ಬನೇ ಸೀತಾಮಾತೆಯನ್ನು ಹುಡುಕಿ ಪ್ರಭು ಶ್ರೀರಾಮನ ದುಃಖವನ್ನು ದೂರ ಮಾಡುವವನು. ತನ್ನ ಶಕ್ತಿ, ಬಲ, ಧೈರ್ಯವನ್ನು ಮರೆತಿರುವ ಹನುಮಂತನು ಜಾಂಬವಂತನ ಉಲ್ಲಾಸಭರಿತವಾದ ಮಾತುಗಳನ್ನು ಕೇಳಿ ಹನುಮಂತನಿಗೆ ತನ್ನ ಶಕ್ತಿಯ ಅರಿವು ಮೂಡಿತು. ಅಷ್ಟೇ ಅಲ್ಲ, ಮಾತೆ ಸೀತಾಮಾತೆ ಸಿಗುವವರೆಗೂ ನಾನು ವಿಶ್ರಮಿಸಲಾರೆ ಎಂದು ಪ್ರತಿಜ್ಞೆಯನ್ನು ಮಾಡಿ ವಿಶಾಲವಾದ ಸಾಗರವನ್ನು ಹಾರುತ್ತಾನೆ ಹನುಮಂತ. ಜಾಂಬವಂತನ ಸಮಯ ಪ್ರಜ್ಞೆಯ ಮಾತುಗಳು ಹನುಮಂತನನ್ನು ಸಾಗರ ದಾಟುವಂತೆ ಮಾಡಿತು. ಪ್ರಭು ಶ್ರೀರಾಮನ ದುಃಖ, ದೇವಿ ಸೀತಾಮಾತೆಯ ದುಃಖವನ್ನು ದೂರ ಮಾಡುವಂತೆ ಮಾಡಿತು.
ಜಾಂಬವಂತನ ಮಾತುಗಳಿಂದ ಹನುಮಂತನ ಶಕ್ತಿ, ಧೈರ್ಯ, ಉತ್ಸಾಹ ಹೆಚ್ಚಿಸುವಂತೆ ಮಾಡಿತು. ಮತಂಗ ಮಹರ್ಷಿಗಳ ಶಾಪದಿಂದ ಹನುಮಂತನಿಗೆ ಮರೆತು ಹೋದ ಶಕ್ತಿ ನೆನಪಾಯಿತು. ದೇವಿ ಸೀತಾಮಾತೆ, ಪ್ರಭು ಶ್ರೀರಾಮರಿಗೂ ಸಂತೋಷಕ್ಕೆ ಕಾರಣವಾಯಿತು ಜಾಂಬವಂತನ ಆ ಮಾತುಗಳು. ಹೀಗೆಯೇ ಬೇರೆಯವರಿಗೆ ಸರಿಯಾದ ದಾರಿಯನ್ನು ತೋರಿಸುವ ಮಾತುಗಳು ನಮ್ಮದಾಗಬೇಕು. ಅಂತಹ ಮಾತುಗಳನ್ನಾಡುವ ಪ್ರಯತ್ನ ನಾವು ನೀವೆಲ್ಲರೂ ಮಾಡೋಣ.